फोन माने मैले केरावा गर्नु पर्छ सबैले न त म इया फोन गर्छु हो जा छोडा नि जा छोडा नि न नि बस् त मारता वाले हो गले पुरो घर छ माले नरी भरी होला भाइ त तिमीले

ಆ ಕಡೆದ ತೀರಾ ಬರ್ತದೆ ಸುಮಾರು ತೆಗೆಯಲಿಲ್ಲ ಕ್ಯಾಮ್ರಾ ಕಂಡು ಒಂದು ಕಡೆ ಬರ್ತದೆ ತೆಗೆದು ಅರಮನೆಲ್ಲ ತೀರಾ ಕಾಣ್ತದೆ ಸಾಲ ಇಂಪಾರ್ಟ್ ಸಾಲ ಹಾಕೋಣಕ್ಕೆ ಗೌರವಿದ್ರಲ್ಲ புரியா இல்ல ஏன்னா அவெல்லாம்

அண்ணா அது ஒன் எடுச்சேண்ணா இந்த சோமணா இதுபிடி தண்ணா அது दारा का है, ये रुकिए, राइट सरीदा पुराना, चलते हैं, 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 चलते தேங்க்யூ சார் ஆனா பந்த ஜம்பு சவரித்தேன் ಒಂಚೂರು ಜೋರಾಗಿ ಮಾತಾಡಿ ಸರ್ ಬ ನವತ್ತು ವರ್ಷದಿಂದ ಬಂಡೀಪುರ ಎಲ್ಲ ಹೋಗಿ ಊರುಗಳನ್ನೆಲ್ಲ ನೋಡಿ ನಾವು ಅವಾಗಿಂದ ನಾವು ಇವ್ರ ಮೇಲೆ ಭಾಳ ಅಭಿಮಾನದಿಂದ ಅವ್ರಿಗೆ ಬಂಡೀಪುರಕ್ಕೆ ವ್ಯಾನಲ್ಲಿ ತಗೊಂಡು ಊಟ ತಗೊಂಡೋಗಿ ಕೊಡ್ತಾಯಿದ್ದೆವು ಅಲ್ಲಿ ಬಂಡೀಪುರ ಸ್ವಾಲ್ಕರಿಗೆ ಫುಲ್ಲು ಈಗ ಈ ಮಹಾಕರು ಏನು ಮಾಡಿದ್ದಾರೆ ನಮ್ಮ ದಸರಾಗೆ ಯಾವಾಗ ಬಂದು ಇಲ್ಲಿ ಆನೆಗೆ ಇದು ಇದ್ದಾರೆ ಅದರಿಂದ ನಾವು ರಾಜ್ಕುಮಾರ್ ಅವ್ರ ಅಭಿಮಾನದಿಂದ ನಮ್ಮೆಲ್ಲ ಸಂಘದಿಂದ ಸೇರಿ ಇವ್ರಿಗೂ ಒಂದು ಹಾರ ಹಾಕಿಸ್ಬೇಕು ಅಣ್ಣವ್ರ ಹೆಸರಲ್ಲಿ ಅಂದ್ಬಿಟ್ಟು ನಾವೆಲ್ಲರೂ ತಿಂಡಿ ಕೊಟ್ಟು ಅವ್ರಿಗೊಂದು ಒಳ್ಳೇದು ಮಾಡಬೇಕು ಅಂತ ಮಾಡಿದ್ದೀವಿ ಅವರು ಮಾಡಿದ ಕಷ್ಟಕ್ಕೆ ಒಳ್ಳೆಯದಾಗಲಿ ಅಂತ ಹೇಳ್ತೀವಿ ಮತ್ತೆ ಮತ್ತು ಮೈಸೂರು ಸಾಂಸ್ಕೃತಿಕ ನಗರದಲ್ಲಿ ದಸರಾ ಅಂತ ಒಂದು ಅದ್ದೂರಿ ಸಮಾರಂಭ ಒಂದು ಸಮಾರಂಭಕ್ಕೆ ಮೆರಗು ಕೊಡ್ತಕ್ಕಂಥ ದಸರಾ ಮೆರವಣಿಗೆಯನ್ನು ಅದ್ಧೂರಿಯಾಗಿ ಮಾಡ್ತಕ್ಕಂಥ ನಮ್ಮ ಆನೆಗಳನ್ನು ಈ ಮಾವುತರು ಅತ್ಯಂತ ಯಶಸ್ವಿಯಾಗಿ ಮುನ್ನಡೆಸ್ತಾರೆ ಅವರ ಕಾರ್ಯವನ್ನು ಶ್ಲಾಘನೀಯ ಅವರ ಕಾರ್ಯ ಶ್ಲಾಘನೀಯ ಇರುತ್ತೆ ಆ ಕಾರ್ಯಕ್ಕೆ ಶ್ಲಾಘನೀಯ ಆಗಿರ್ತಕ್ಕಂಥ ಇವರೆಲ್ಲರನ್ನು ನಾವು ಗೌರವಿಸಬೇಕು ಅಂತೇಳಿ ಮೈ ರಾಜ್ಕುಮಾರ್ ಸಂಘದಿಂದ ಅವರಿಗೆಲ್ಲ ಗೌರವಿಸಲು ತಿಂಡಿ ಮತ್ತು ಅವರಿಗೆ ಒಂದು ಗೌರವವನ್ನು ಅರ್ಪಿಸು ಅರ್ಪಣೆ ಮಾಡಿ ನಾವು ಶಾವೇರಿ ಇತಿಹಾಸ ವಿಶ್ವ ಪರಂಪರೆಯ ಒಂದು ದಸರಾ ಅವ್ರೂ ನಾವು ಇವ್ರು ಎಷ್ಟು ಕಷ್ಟದಲ್ಲಿ ಅಂದರೆ ಅವ್ರಿಗೆ ನಾನು ಕಾಡಲ್ಲಿ ನಲವತ್ತು ನೋಡ್ಕೊಂಡು ಬಂದಿದ್ದೀನಿ ಈ ದಿನ ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿಗಳ ಸಂಘ ಏನಿದೆ ನಮ್ಮ ಮೈಸೂರಲ್ಲಿ ಅದಕ್ಕೆಲ್ಲ ಮುಖಂಡರಾಗ್ತಕ್ಕಂಥ ಸೋಮಣ್ಣ ಸೋಮಣ್ಣ ಮನೆಯಲ್ಲಿ ಎಲ್ಲ ಗ್ರೂಪ್ ಏನು ಬಂದು ಇವತ್ತು ಮಾವುತ ಕಾವಡಿಗೆ ನಾನು ವಿಶೇಷ ಗೌರವವನ್ನು ಸಲ್ಲಿಸಿದ್ದಾರೆ ಅಣ್ಣವರು ಕೂಡ ಗೊತ್ತಿರ್ಬೋದು ಅವರು ಕೂಡ ತುಂಬ ಏನು ವನ್ಯಪ್ರಾಣಿಗಳ ಪ್ರಾಣಿಗಳ ಬಗ್ಗೆ ತುಂಬ ಆಸಕ್ತಿ ಅದಕ್ಕಂತ ಗಂಧದ ಗುಡಿ ಅಂತ ಒಂದು ಒಳ್ಳೆಯ ಮೂವಿನೂ ಕೂಡ ಮಾಡಿದರು ನೋಡಿದ್ರು ಇವತ್ತು ಕೂಡ ಎಷ್ಟು ಇದು ಅಂದರೆ ವನ್ಯಪ್ರಾಣಿಗಳ ಸಂರಕ್ಷಣೆ ಬಗ್ಗೆ ಅರಿವನ್ನು ಮೂಡಿಸುತ್ತೆ ಅಂದರೆ ಅಂಥ ಒಳ್ಳೆಯ ಚಿತ್ರವನ್ನು ಮಾಡಿರ್ತಕ್ಕಂಥ ಅನ್ನ ಅವರ ಅಭಿಮಾನಿಗಳು ಡಾಕ್ಟರ್ ರಾಜ್ಕುಮಾರ್ ಅವರ ಅಭಿಮಾನಿಗಳು ಕೂಡ ಅದೇ ದಾರಿಯಲ್ಲಿ ಸಾಗಲಿ ಅಂತ ಆಸಿಸ್ತಾ ಥ್ಯಾಂಕ್ ಯು